ಸ್ನೇಹಿತರೆ ನಮಸ್ಕಾರ. BMTC ಕೆಂಪೇಗೌಡ ಬಸ್ ನಿಲ್ದಾಣ ಮೆಜೆಸ್ಟಿಕ್ ಮತ್ತು ನೆಲಮಂಗಲ ನಡುವೆ 6 ಹೊಸ ಎಕ್ಸ್ಪ್ರೆಸ್ ಬಸ್ಗಳನ್ನು ಆರಂಭಿಸಿದೆ. ಈ ಸೇವೆಯ ಉದ್ದೇಶ ತುಮಕೂರು ರಸ್ತೆಯ ಮೇಲಿನ ದಟ್ಟಣೆಯನ್ನು ಕಡಿಮೆ ಮಾಡಿ ಜನರಿಗೆ ವೇಗವಾದ ಮತ್ತು ಸುಲಭವಾದ ಪ್ರಯಾಣವನ್ನು ಒದಗಿಸುವುದು. ಈ ಬಸ್ಗಳು ಮಾರ್ಗ ಸಂಖ್ಯೆ 258 ಸಿನಲ್ಲಿ ಸಂಚರಿಸುತ್ತವೆ. ಮೆಜೆಸ್ಟಿಕ್ನಿಂದ ಹೊರಟು ಯಶವಂತಪುರ, ಗೊರಗುಂಟೆಪಾಳ್ಯ, ಪೀಣ್ಯ, ಜಾಲಹಳ್ಳಿ ಕ್ರಾಸ್, ದಾಸರಹಳ್ಳಿ, 8ನೇ ಮೈಲಿ, ಮಾದವಾರ ಗೇಟ್ ಮೂಲಕ ನೆಲಮಂಗಲ ಬಸ್ ನಿಲ್ದಾಣ ತಲುಪ್ತವೆ. ಒಟ್ಟು ಸುಮಾರು 34.3 ಕಿಲೋಮೀಟರ್ ದೂರ ಈ ಬಸ್ ಸಂಚರಿಸಲಿದೆ. ಸಾಮಾನ್ಯ ಬಸ್ಗಳಿಗಿಂತ ಭಿನ್ನವಾಗಿ ಈ ಎಕ್ಸ್ಪ್ರೆಸ್ ಬಸ್ಗಳು ಕೆಲವೇ ಮುಖ್ಯ ನಿಲ್ದಾಣಗಳಲ್ಲಿ ಮಾತ್ರ ನಿಲ್ತವೆ. ಇದರಿಂದ ಪ್ರಯಾಣದ ಸಮಯ 20ರಿಂದ 25 ನಿಮಿಷಗಳು ಕಡಿಮೆಯಾಗ್ತದೆ. ಮೆಜೆಸ್ಟಿಕ್ನಿಂದ ಮೊದಲ ಬಸ್ ಬೆಳಗ್ಗೆ 6 ಗಂಟೆಗೆ ಹೊರಡುತ್ತದೆ ಹಾಗೂ ಕೊನೆಯ ಬಸ್ ರಾತ್ರಿ 10 ಗಂಟೆಗೆ ಹೊರಡುತ್ತದೆ. ನೆಲಮಂಗಲದಿಂದ ಮೊದಲ ಬಸ್ ಬೆಳಗ್ಗೆ 7:35ಕ್ಕೆ ಹೊರಡುತ್ತದೆ ಹಾಗೂ ಕೊನೆಯ ಬಸ್ ರಾತ್ರಿ 9:20ಕ್ಕೆ ಹೊರಡುತ್ತದೆ. ಜನದಟ್ಟಣೆಯ ಸಮಯದಲ್ಲಿ ಪ್ರತಿ 15ರಿಂದ 20 ನಿಮಿಷಕ್ಕೆ ಬಸ್ ಸಿಗ್ತದೆ. ಉಳಿದ ಸಮಯದಲ್ಲಿ ಪ್ರತಿ 30 ನಿಮಿಷಕ್ಕೆ ಬಸ್ ಸಿಗ್ತದೆ. ಬಸ್ಗಳಲ್ಲಿ ಆರಾಮದಾಯಕ ಆಸನಗಳು, ಉತ್ತಮ ಒಳಾಂಗಣ ವಿನ್ಯಾಸ ಮತ್ತು ಸುಗಮ ಪ್ರಯಾಣಕ್ಕೆ ಏರ್ ಸಸ್ಪೆನ್ಷನ್ ವ್ಯವಸ್ಥೆ ಇದೆ. ಪ್ರಯಾಣದ ದರ ಸಾಮಾನ್ಯ ಬಸ್ಗಳಿಗಿಂತ ಸ್ವಲ್ಪ ಹೆಚ್ಚು, ಸುಮಾರು 45ರಿಂದ 50 ರೂಪಾಯಿ. ಆದರೆ ಇನ್ನು ಪ್ರಯಾಣಿಕರಿಗೆ ಕೈಗೆಟುಕುವಂತಿದೆ. ಮಾಸಿಕ ಅಥವಾ ದೈನಂದಿನ ಪಾಸ್ ಹೊಂದುವವರು ಈ ಬಸ್ಗಳಲ್ಲಿಯೂ ಪ್ರಯಾಣಿಸಬಹುದು. ಈ ಹೊಸ ಸೇವೆಯಿಂದ ತುಮಕೂರು ರಸ್ತೆಯಲ್ಲಿನ ಟ್ರಾಫಿಕ್ ಕಡಿಮೆಯಾಗಲಿದೆ ಅಂತ BMTC ನಂಬಿದೆ. ಕಚೇರಿ ನೌಕರರು, ವಿದ್ಯಾರ್ಥಿಗಳು ಮತ್ತು ಕೈಗಾರಿಕಾ ಪ್ರದೇಶದ ಕಾರ್ಮಿಕರಿಗೆ ಈ ಬಸ್ಗಳು ಹೆಚ್ಚು ಉಪಯುಕ್ತ. ಪೀಣ್ಯ, ಜಾಲಹಳ್ಳಿ, ಮಾದಾವರ ಭಾಗಗಳ ಸಾವಿರಾರು ಜನರು ಈಗ ವೇಗವಾಗಿ ಪ್ರಯಾಣಿಸಬಹುದು. ಪ್ರಯಾಣಿಕರು ಬಸ್ನ ನೈಜ ಸ್ಥಳ ಮತ್ತು ಸಮಯವನ್ನು ಮೈ BMTC application ಮೂಲಕ ನೋಡಬಹುದು. ಈ ಮಾರ್ಗಕ್ಕೆ ಸಿಕ್ಕಿರುವ ಸಕಾರಾತ್ಮಕ ಪ್ರತಿಕ್ರಿಯೆಯಿಂದ BMTC ಶೀಘ್ರದಲ್ಲೇ ಎಲೆಕ್ಟ್ರಾನಿಕ್ ಸಿಟಿ, ವೈಟ್ಫೀಲ್ಡ್, ಕೆಂಗೇರಿ ಮತ್ತು ಬನ್ನೇರುಘಟ್ಟ ರಸ್ತೆ ಪ್ರದೇಶಗಳಿಗೂ ಇದೇ ರೀತಿಯ ಎಕ್ಸ್ಪ್ರೆಸ್ ಬಸ್ಗಳನ್ನು ಪ್ರಾರಂಭಿಸಲು ಯೋಜಿಸಿದೆ. ಯಾಕಂದ್ರೆ ಇದು ಸಮಯ ಉಳಿಸ್ತದೆ ಮತ್ತು ಪ್ರಯಾಣ ಸುಲಭವಾಗ್ತದೆ. ಮೆಜೆಸ್ಟಿಕ್ ನೆಲಮಂಗಲ ಎಕ್ಸ್ಪ್ರೆಸ್ ಬಸ್ ಸೇವೆ ಬೆಂಗಳೂರಿನ ಜನರಿಗೆ ವೇಗ, ಆರಾಮ ಮತ್ತು ವಿಶ್ವಾಸಾರ್ಹ ಪ್ರಯಾಣ ಒದಗಿಸುವ ಸರಳ ಆದರೆ ಪರಿಣಾಮಕಾರಿ ಹೆಜ್ಜೆಯಾಗಿದೆ. ಇದಿಷ್ಟು ನೆಲಮಂಗಲ ಹಾಗೂ ಮೆಜೆಸ್ಟಿಕ್ ನಡುವೆ ಓಡಾಡುವ ಎಕ್ಸ್ಪ್ರೆಸ್ ಬಸ್ನ ಮಾಹಿತಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.